ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಾವೇನು ಹೋಗ್ತಾ ಇದೀರಿ ಏನು ನಮ್ಮ ಓಂಶಕ್ತಿ ತಾಯಿ ದರ್ಶನಕ್ಕೆ ಹೋಗ್ತಾ ಇದೀವಿ ಕೆಲವೇ ದೂರದಲ್ಲಿ ಎಪ್ಪತ್ತು ಕಿಲೋಮೀಟರ್ ಸಮುದ್ರ ಇದೆ ಆ ಸಮುದ್ರ ಅಲೆಗಳು ಜಾಸ್ತಿ ಆಗಿದೆ ಮೊನ್ನೆ ತಾನೇ ನಡಿ ಬರ್ತಕ್ಕಂಥ ಘಟನೆ ನಮ್ಮ ತಾಲೂಕಲ್ಲಿ ನಡೆದಿದೆ ಅದನ್ನೇ ಮಾನ್ಯ ಮುಖ್ಯಮಂತ್ರಿ ಗಮನ ತೊಗೊಂಡ್ಬಂದು ಏನು ಆ ಹೆಣ್ಮಕ್ಳಿಗೆ ಸತ್ತಿರ್ತಕ್ಕಂಥ ಹೆಣ್ಮಕ್ಳು ನಮ್ಮನ್ನು ಹೋಗಿರ್ತಕ್ಕಂಥ ಬಿಟ್ಟು ಹೋಗಿದ್ದ ಹೆಣ್ಮಕ್ಳಿಗೆ ಐದೈದು ಲಕ್ಷ ರೂಪಾಯಿ ಕೊಟ್ಟು ಸೊ ನನ್ನ ಕಡೆಯಿಂದ ಒಂದು ಸಹಾಯಧನವನ್ನು ಮಾಡಿ ಈಗಾಗಲೇ ಕ್ರೈಸ್ಟ್ ಹತ್ರ ಮಾತಾಡಿದ್ದೀನಿ ಅದು ಐದು ಮನೆಗಳಿಗೆ ಒಂದು ಕೆಲಸ ಕೊಡೋ ಮುಖಾಂತರವಾಗಿ ನಾನು ಫೆಬ್ರವರಿಗೆ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸೊ ಅದಾದ ಮೇಲೆ ಇನ್ನೊಂದು ದುರಂತ ನಡೀತು ಹೊಟ್ಟಿ ಗೇಟಲ್ಲಿ ಒಂದು ಐದು ಜನ ಕೂಲಿ ಕಾರ್ಮಿಕರನ್ನು ಏನು ಟೆಂಪೋ ಹೋಯ್ತೋ ಅದೊಂದು ದುರದರ್ಶನ ಕೂಡ ಅಂತ ಹೇಳ್ಬೋದು ಸೊ ಇದಕ್ಕೂ ಕೂಡ ಅದನ್ನು ಸಿಎಂ ಹತ್ರ ಮಾತ್ರ ಎರಡು ಲಕ್ಷ ರೂಪಾಯಿ ಪದಹಾರು ಜನವನ್ನು ಈಗಾಗಲೇ ಘೋಷಣೆ ಮಾಡಿದ್ದೀವಿ ನಾಳೆ ಅಥವಾ ನಾಳಿದ್ದು ಚೆಕ್ ತೊಗೊಂಡ್ಬಂದು ಅವ್ರು ಮನೆ ಕೊಡ್ತೀವಿ ದಯವಿಟ್ಟು ನೀವು ಟೂರ್ ಹೋಗೋದು ಮುಖ್ಯ ಅಲ್ಲ ಹೆಣ್ಮಕ್ಳು ನೀವು ಓಂ ಶಕ್ತಿ ಮಾಲ್ ಹಾಕೋದು ಮುಖ್ಯ ಅಲ್ಲ ನನಗೆ ನೀವು ಮುಖ್ಯ ನನಗೆ ನೀವು ಮುಖ್ಯ ನೀವು ಪ್ರಾಣ ಮುಖ್ಯ ಸೊ ದಯವಿಟ್ಟು ಯಾರು ಸಮುದ್ರ ಕಡೆ ಹೋಗಬೇಡಿ ನೀವು ನಾಳೆಯಿಂದ ನಾನು ಶುಭ ಕೋರ್ತಾ ಇದ್ದೀನಿ ನಿಮ್ಮ ಪ್ರಯಾಣ ಸುಖವಾಗಿರಲಿ ಆ ತಾಯಿ ದರ್ಶನ ನೇರ ಮನೆಗೆ ಬನ್ನಿ ದಯವಿಟ್ಟು ಯಾರು ಸಮುದ್ರ ಹತ್ರ ಹೋಗಿ ನಾವು ಬೇರೆ ಒಂದು ಗಂಟೆಗೆ ಒಳಗಾಗೋದು ಬೇಡ ಹಾಗೂ ಬಸ್ಸಲ್ಲಿ ಕೂಡ ಬೆಳಗ್ಗೆ ಬೇಗ ಹೋಗಿ ರಾತ್ರಿ ಬೇಗ ಬರಲಿ ಅಂತ ನಾನು ಮನೆಗೆ ಕೇಳ್ಕೊತ ಒಬ್ಬ ಶಾಸಕರಾಗಿ ನಿಮ್ಮನೆಯ ಮಗನಾಗಿ ನಿಮ್ಮ ಮುಳಬಾಗ ತಾಲೂಕಿನ ಒಬ್ಬ ವ್ಯಕ್ತಿಯಾಗಿ ನಿಮಗೆ ನಿಮ್ಮ ಪ್ರಯಾಣ ಸುಖವಾಗಿರಲಿ ಅಂತ ನಾನು ಬಯಸ್ತಾ ನಿಮ್ಮ ಆರೋಗ್ಯನೇ ನಿಮ್ಮ ನನಗೆ ಮುಖ್ಯ ಅಂತ ಹೇಳ್ತಾ ದಯವಿಟ್ಟು ತಮ್ಮೆಲ್ಲರೂ ಒಳ್ಳೆಯದಾಗಿಲ್ಲ ಅಂತ ನಾನು ಬಯಸ್ತೀನಿ ಕೆಲಸ ಕೊಟ್ಟಿದ್ರಿ ಖಂಡಿತವಾಗ್ಲೂ ಅದನ್ನು ನಾನು ಮಾಡೇ ಮಾಡ್ತೀನಿ ಬಟ್ ಲೇಟ್ ಆಗ್ಬೋದು ಮಾಡೇ ಮಾಡ್ತೀನಿ ಸಾಕಷ್ಟು ಜನ ತಾವು ಕೇಳಿದಿರಿ ನಿಮಗೆ ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ ನೀವು ಇನ್ನೂ ಹಳ್ಳಿ ಕಡೆ ಬಂದಿಲ್ಲ ಅಂತ ಸಾಕಷ್ಟು ಜನ ಕೇಳಿದ್ದಾರೆ ಸುಮಾರು ಜನ ಫೋನ್ ಮಾಡಿ ಅಣ್ಣಮ್ಮ ಊರು ನಾನಮ್ಮ ಊರು ಅಂತ ಕೇಳ್ತಾರೆ ನಾನು ಏನು ಎತ್ಕೊಂಬರಲಿ ನಿಮ್ಮೂರಿಗೆ ಒಂದು ಪ್ರಶ್ನೆ ಕೇಳಿ ಏನು ಎತ್ಕೊಂಡ್ಬರಲಿ ನಿಮ್ಮೂರಿಗೆ ನಾವು ಊರಿಗೆ ಬಂದ ಶಾಸಕರು ಎಂಟು ಲೆಟ್ರ್ ಕೊಡ್ತೀನಿ ನಾನು ಯಾವ ಲೆಟ್ರ್ ಉತ್ತರ ಕೊಡಲಿ ಬಹುಶಃ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಕೈ ಇಲ್ಲ ಜೋಬ್ಲೋ ದುಬ್ಳುಟ್ಟರೆ ಅದು ನನಗೆ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ಒಂದು ಎಂಟು ಒಂಬತ್ತು ಲೆಟ್ರ್ ಕೊಡ್ತೀವಿ ಯಾವುದೇ ಊರಿಗೆ ಹೋಗ್ಲಿ ನನಗೆ ಮನೆ ಇಲ್ಲ ಅಂತ ಲೆಟ್ರು ಕೊಡ್ತಾರೆ ಸರ್ಕಾರದ ಒಂದು ಮನೆ ಕೊಟ್ಟಿಲ್ಲ ನಾನು ಒಪ್ಪಿಗೆ ಅಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ ಎಲ್ಲೆನೋ ಹೋಗ್ಲಿ ನಾನು ಅಣ್ಣ ನನ್ನ ಮನೆ ಕೊಡು ನನಗೆ ಮನೆ ಕೊಡು ಅವಾಗ ಲಾಸ್ಟ್ ಏನು ಹೇಳ್ತೀನಿ ನೀವು ಲೆಟ್ರ್ ಲೆಟ್ರಿಸ್ಟ್ ಅಪ್ಪ ಕಿಲ್ಲೆ ಇಲ್ಲದು ನನಗೆ ಕೊಟ್ಟರೆ ನಾನು ನಿಮ್ಗೆ ಕೊಡ್ಬೋದು ನಾನು ಅಪ್ಪನಿಗೆ ಅಲ್ಲ ಹೋದಾರು ಕೊಟ್ಟಿಲ್ಲ ಯಾರು ಕೊಟ್ಟಿಲ್ಲ ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಮನೆ ಕೂಡ ಕೊಟ್ಟಿಲ್ಲ ಈಗ ಮನೆ ಸೆಷನ್ ಒಪ್ಕೊಂಡಿದ್ದಾರೆ ಖಂಡಿತವಾಗ್ಲೂ ಒಂದೊಂದು ತಾಲೂಕಿಗೆ ಒಂದು ಸಾವಿರ ಎರಡು ಸಾವಿರ ಮನೆ ಅಂತ ಒಪ್ಕೊಂಡಿದ್ದಾರೆ ಸೊ ಖಂಡಿತವಾಗ್ಲೂ ಏನು ನಮ್ಮ ಎಲ್ಲ ಲೀಡರ್ ನಮ್ಮ ಹೇಳ್ತಾ ಇದ್ದಾರೆ ಫೆಬ್ರವರಿ ಮತ್ತು ಮಾರ್ಚ್ ಒಳಗಡೆ ಒಂದು ರೌಂಡು ಎಲ್ಲ ತ ಒಂದು ಪಂಚಾಯತಿಗೆ ಹೋಗಿ ಬರ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಬೇಕು ಅಂತ ಹೇಳಿದ್ದಾರೆ ಇಲ್ಲ ನಾನು ಬರೋದು ಇಲ್ಲಿ ನಿಮ್ಗೆ ಕರ್ಸ್ಕೊಳ್ತಕ್ಕಂಥ ಕಾರ್ಯಕ್ರಮ ನಾವು ಇಟ್ಕೊಂತೀವಿ ಮುಂದೊಂದು ದಿವಸ ಲೇಟ್ ಆಗ್ಬೋದು ಖಂಡಿತವಾಗ್ಲೂ ನಮ್ಮ ನಿಮ್ಮ ಸಂಬಂಧ ಗಟ್ಟಿಯಾಗಿದ್ರೆ ಖಂಡಿತವಾಗ್ಲೂ ಅದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ ದಯವಿಟ್ಟು ಎಲ್ಲ ನನ್ನ ಮುಖಂಡರಲ್ಲೂ ಎಲ್ಲ ನನ್ನ ಜಾತಿ ಮುಖಂಡರಲ್ಲೂ ಎಲ್ಲ ಪಂಚಾಯತಿ ಮುಖಂಡರಲ್ಲೂ ನಾಳೆಯಿಂದ ಎಂಟು ದಿವಸ ಏನು ಓಂಶಕ್ತಿ ಬಸ್ಗಳನ್ನು ಮೂವತ್ತೈದು ಸಾವಿರ ಹೆಣ್ಮಕ್ಕಳು ಕಳಿಸ್ತಾ ಇದ್ದೀವಿ ಎಲ್ಲ ಕಡೆ ಹೋಗಿ ತಾವೇ ನಿಂತು ನನಗೆ ಈ ಕೆಲಸವನ್ನು ಮಾಡಬೇಕು ಅನ್ನೋದು ನನಗೆ ಒಂದು ಧೈರ್ಯ ಇದೆ ಅದು ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ನನಗಿದೆ ಆ ಕೆಲಸ ಮಳೆ ಮಾಡ್ತೀರ ನಂಬಿಕೆ ನನಗಿದೆ ಖಂಡಿತವಾಗಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಖಂಡಿತವಾಗಲೂ ಸಂಘಟನೆಯನ್ನು ಒತ್ಕೊಡ್ಬೇಕು ನಾವು ಸಂಘಟನೆಕಾರರು ಸಂಘಟನೆಗೆ ಒತ್ಕೊಡ್ಬೇಕು ನಾನು ಒಂದು ಮಾತನ್ನು ಹೇಳ್ತೀನಿ ಇವತ್ತು ನಮ್ಮ ಹತ್ರ ಬಾಡಿ ಇಲ್ಲ ಬಾಡಿ ಅಂದರೆ ನಮ್ಮ ಹತ್ರ ಇದು ತಾಲೂಕ್ ಪಂಚಾಯತಿ ಬಾಡಿ ಇಲ್ಲ ಜಿಲ್ಲಾ ಪಂಚಾಯತಿ ಬಾಡಿ ಇಲ್ಲ ಈ ಬಾಡಿ ಯಾವಾಗಿದ್ದಾಗ ಒಂದು ಜಿಲ್ಲಾ ಪಂಚಾಯಿತಿನ ತಾಲೂಕು ನನ್ನ ಪಕ್ಕದಲ್ಲಿದ್ದಾಗ ಜನ ಅವ್ರ ಹತ್ರ ಹೋಗ್ತಾರೆ ನಮ್ಮ ಹತ್ರ ಬರ್ತಾರೆ ಅವೇನಿಂದ ಏನು ಮಾಡ್ತಾರೆ ಸೊ ಅದರಿಂದ ಸರ್ಕಾರ ಒಪ್ಕೊಂಡಿದೆ ಮಾರ್ಚ್ ಇಪ್ಪತ್ತ್ನಾಲ್ಕನೇ ತಾರೀಕು ಒಳಗಡೆ ಏಪ್ರಿಲ್ ಒಂದನೇ ತಾರೀಕು ಒಳಗಡೆ ಸರ್ಕಾರ ಏನೋದು ಏನು ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮುಗಿಸ್ತೀವಿ ಅಂತ ಹೇಳಿದಾರೆ ಖಂಡಿತವಾಗ್ಲೂ ಈ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಆದಾಗ ತಾವೆಲ್ಲ ಸ್ಥಳೀಕರು ತಾವೆಲ್ಲ ದುಡಿದಿನರು ಹದಿನೈದು ವರ್ಷಗಳಿಂದ ಕಾದು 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 ಕುಳಿತಿರ್ತಕ್ಕಂಥ ಜನ ನಿಮ್ಮ ಋಣ ತೀರ್ತಕ್ಕಂಥ ಸಮಯ ಹತ್ರ ಬರ್ತಾ ಇದೆ ಖಂಡಿತ ಆಗ್ಲೂ ಒಬ್ಬ ಶಾಸಕನಾಗಿ ನೀವು ನಂಬಿರ್ತಕ್ಕಂಥ ಒಂದು ವ್ಯಕ್ತಿಯಾಗಿ ನಿಮ್ಮ ಋಣ ತಿರ್ತಕ್ಕಂಥ ಟೈಮ್ ಬಂದಿದೆ ನಾನೇ ಎಲ್ಲ ಥರ ಇಲ್ಲೇ ಇದ್ದು ಖಂಡಿತವಾಗಲೂ ಕೆಲಸುವಂಥ ಪ್ರಯತ್ನವನ್ನು ಮಾಡೋಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಹತ್ರ ಇದ್ದೀವಿ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ನಮ್ಮ ಸಂಘಟನೆ ನಮ್ಮ ಒಗ್ಗಟ್ಟು ನಮ್ಮ ಜನ ನಂಬಿರ್ತಕ್ಕಂಥ ತೀರ್ಪು ಒಳ್ಳೆಯದಾಗಿಲ್ಲ ಅಂತ ಹೇಳ್ತಾ ಎಲ್ಲರಿಗೂ ಒಂದೇ ದಿವಸ ಹೇಳ್ತೀನಿ ಇನ್ನು ಏನು ಒನ್ ಎಲೆಕ್ಷನ್ ಒನ್ ಎಲೆಕ್ಷನಿಂದ ಎಲ್ರಿಗೂ ಐದು ವರ್ಷ ಆದರೆ ಬಹುಶಃ ನಿಮ್ಮ ಶಾಸಕರಿಗೆ ನಿಮಗೆ ಆರು ವರ್ಷ ಇದೆ ಆರು ವರ್ಷ ಆಗ್ತಾ ಇದೆ ಮುಂದಿನ ಎಲೆಕ್ಷನ್ ಭವಿಷ್ಯ ಇಪ್ಪತ್ತೊಂಬತ್ತಕ್ಕೆ ನಾನು ಗೆದ್ದಿದ್ದ ಮನೆ ಇಪ್ಪತ್ತ್ಮೂರು ಇಪ್ಪತ್ತೊಂಬತ್ತು ಅಂದರೆ ಆರು ವರ್ಷ ಆಗ್ತದೆ ಇವತ್ತು ಎಲೆಕ್ಷನ್ ಕಂಪ್ಲೀಟ್ ಮಾಡಿ ಒಂದು ವರ್ಷ ಆರು ತಿಂಗಳಾಗಿದೆ ಏಳು ತಿಂಗಳಾಗಿದೆ ಸೊ ಮುಂದಿನ ದಿವಸ ನಿಮ್ಮೆಲ್ಲರ ನಂಬಿಕೆ ಉಳಿಸ್ಕೊತೀವಿ ಅಂತ ಹೇಳ್ತಾ ಇನ್ನು ಮುಂದೆ ಪ್ರತಿ ಮಂಗಳವಾರ ಏನು ಪ್ರತಿ ಮಂಗಳವಾರ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ ಪ್ರತಿ ಮಂಗಳವಾರ ನಾನು ಆಫೀಸ್ರಿಗೆ ಇದ್ದೀನಿ ನಮ್ಮ ತಾಲೂಕು ಕಚೇರಿ ಆಫೀಸಲ್ಲಿ ತಾವುಗಳು ಬಂದು ದಯವಿಟ್ಟು ಏನೇನು ಕೆಲಸ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ತಾ ಇಷ್ಟೊತ್ತು ಅವಕಾಶ ಕೊಟ್ಟಿದ್ದ ಎಲ್ಲ ಲೀಡರ್ಸ್ಗೂ ನಾನು ನಮಸ್ಕರಿಸುತ್ತಾ ದಯವಿಟ್ಟು ಇನ್ನು ಮುಂದೆ ಸ್ವಲ್ಪ ಆಕ್ಟಿವ್ ಆಗಿ ಆಕ್ಟಿವ್ ಆಗಿ ಯಾಕಂದರೆ ಜನ ಮುಂದೆ ನಾವು ಹೋಗ್ಬೇಕಾಗುತ್ತೆ ಆಕ್ಟಿವ್ ಆಗಿ ಸೊ ಮುಂದೊಂದು ದಿವಸ ಜನ ನಂಬಿಕೆಯನ್ನು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಎಲ್ರಿಗೂ ಒಳ್ಳೆಯದಾಗಲಿ ಸರ್ವೇ ಜನ ಸುಖಿನ ಬಂತು ವಿಶೇಷವಾಗಿ